Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ ವ್ಲಾಗ್. ಗ್ಯಾಸ್ ಅದು ಒರೆಸ್ಕೊಂಡ್ಬಿಟ್ಟು ಇವಾಗ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ದೇನೆ ರೀ. ತುಂಬ ಒಳ್ಳೆಯ ಹೆಲ್ದಿ ಆಗಿರುವಂಥ ಇವತ್ತು ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಿಮಗೂ ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಮೊಸರು ದಾಲು ನಾನು ಡಿ ಮಾರ್ಟಿಂದ ತೊಗೊಂಡು ಬಂದಿದ್ನಲ್ಲ ಗುಲ್ಬರ್ಗಾಯಿಂದ. ಹಾಗಾಗಿ ಒಂದು ಬಾಕ್ಸಲ್ಲೇ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಆ ಕಡೆ ಒಂದು ಕಡೆ ಹಾಲು ಕಾಸಕ್ಕೆ ಇಟ್ಟೇನಿ ರೀ, ಒಂದು ಕಡೆ ಚಹಾ ಮಾಡೋಕೆ ಇಟ್ಟೇನಿ ರೀ. ಒಂದು ಸ್ವಲ್ಪ ಚಹಾ ಮಾಡಿಕೊಂಡು ಇವತ್ತು ಒಳ್ಳೆಯ ಒಂದು ಬ್ರೇಕ್ಫಾಸ್ಟ್ ಅಂತ ಅನ್ಬೋದು ಫ್ರೆಂಡ್ಸ್. ಒಂದು ಕ್ಯಾರೆಟು ಒಂದು ಸೌತೆಕಾಯಿಯಿಂದ ನಾನು ಒಳ್ಳೆಯ ತುಂಬ ಮೃದುವಾಗಿ ಹಾಗೆ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡಬೇಕು, ಆ ಥರ ಒಂದು ಒಳ್ಳೆಯ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋ ಇಷ್ಟ ಆಗಿತ್ತಂದರೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ತ ಸಪೋರ್ಟ್ ತುಂಬಾ ಮುಖ್ಯ ಫ್ರೆಂಡ್ಸ್, ಹಾಗಾಗಿಬಿಟ್ಟು ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನಾಲ್ಕು ಬಟ್ಲ ಬಟ್ಲದಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ ರೀ, ಎಷ್ಟು ಬೇಕಾಗುತ್ತೆ ರುಚಿಗೆ ತಕ್ಕಷ್ಟು. ಹಾಗೆ ಇವಾಗ ಆ ಕಡೆ ಹಾಲು ಹಾಕ್ತಾಯಿದ್ದೀನಿ ರೀ. ಚಹಾ ಚಹಾ ಮಾಡೋಕೆ ಇಟ್ಟೇನಿ ರೀ. ಹಾಗೆ ಹಾಗೆ ಒಂದು ಗ್ಲಾಸ್ ನಾನು ಬಿಸಿನೀರು ಕಾಸಿಟ್ಕೊಂಡಿದ್ದೆ. ಇವಾಗ ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡಿ ಉಪ್ಪು ಅದು ಹಾಕಿದ್ವಲ್ಲ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ. ಇವಾಗ ಕ್ಯಾರೆಟ್ ತುರಿಯಕತ್ತೀನಿ ರೀ. ಒಂದು ಕ್ಯಾರೆಟ್ ಮಾತ್ರ, ಜಾಸ್ತಿ ಏನಿಲ್ಲ, ಒಂದು ಕ್ಯಾರೆಟು ಒಂದು ಸೌತೆಕಾಯಿ ಮಾತ್ರ ತೊಗೊಂಡು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮಕ್ಕಳಾಗಲಿ ದೊಡ್ಡವರಾಗಲಿ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪನೇ ತುಪ್ಪ ಒಂದಿಷ್ಟು ಸವರ್ಬಿಟ್ಟು ತಿಂದರೆ ಹಾಗೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿರಿ, ಒಂದು ಸ್ವಲ್ಪ ಅರಿಶಿನ ಮತ್ತು ಕೆಂಪು ಖಾರ, ಗರಂ ಮಸಾಲ ಹಾಕ್ಕೊಂಡು ನಾನು ಇವಾಗ ಅದನ್ನೆಲ್ಲನೂ ಕೂಡ ನಾನು ಒಂದು ಸ್ವಲ್ಪ ಅಜ್ವಾನ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ರೀ. ಅಂದ್ರೆ ಒಂದು ಸ್ವಲ್ಪ ಫ್ಲೇವರ್ ಬರುತ್ತೆ, ಚೆನ್ನಾಗಿ ಆಗುತ್ತೆ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡು ಎಲ್ಲನೂ ನಾನು ಇವಾಗ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಾಗುತ್ತೆ ನೋಡಿ ನೋಡಿ ನಾನು ಇವಾಗ ಹಿಟ್ಟು ಹಾಕ್ಕೊಳ್ತೇನೆ. ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡೇನಿ ರೀ ಅದಕ್ಕೆ. ಇವಾಗ ನೋಡಿ ನೋಡಿ ನಾನು ಕಲಸ್ಕೊತಾ ಇದ್ದೀನಿ ನೋಡಿರಿ. ನಾ ಯಾಕೆ ಮೊದಲೇ ನೀರಿನ ಅಂಶ ಇರುತ್ತೆ ಕ್ಯಾರೆಟು ಮತ್ತು ಸೌತೆಕಾಯಿಯಲ್ಲಿ. ಹಾಗೆ ನೋಡಿರಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ಒಂದು ಹತ್ತು ನಿಮಿಷ ರೆಸ್ಟಿಗೆ ಇಡೋಣ. ಆ ನಂತರ ನಾನು ಈ ಕಡೆ ಮತ್ತು ರೆಡಿ ಮಾಡ್ಕೊತೇನೆ ರೀ. ಇವಾಗ ಹತ್ತು ನಿಮಿಷ ಮಾತ್ರ ರೆಡಿ ಮಾಡಿ ಇಟ್ಕೊಂಡೆ ನಾನು. ಇವಾಗ ನೋಡಿರಿ, ಆಲೂಗಡ್ಡೆ ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಬೇಕಾಗುತ್ತೆ. ಅದನ್ನು ಸಿಪ್ಪೆ ತೆಗೆದು ಅರ್ಧಂಬರ್ಧ ಬೇಯಿಸ್ಬಿಟ್ಟು ಅದನ್ನು ನಾನು ಇವಾಗ ಒಂದಿಷ್ಟು ಗೋಬಿ ಮಂಚೂರಿ ಮಸಾಲೆ ಏನಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ತಂದಿದ್ದೆ ನಾನು. ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಉಪ್ಪು ಖಾರ ಮಸಾಲೆ ಎಲ್ಲನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಅದು ನೆನೆಯೋಕೆ ಇಟ್ಟಿದ್ದೇನೆ ರೀ ನಾನು. ಇದ್ರ ಜೊತೆ ಮಾಡಿದ್ರಾಯಿತು ಅಂತಂದ್ಬಿಟ್ಟು. ಅದು ಯಾವ ಥರ ಆಗುತ್ತೆ ಅಂತಂದರೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್.
ಅದು ನೋಡಿದರೆ ನಿಮ್ಗೆ ಆಲೂಗಡ್ಡೆ ಅನ್ಸಂಗೆ ಇಲ್ಲ, ಪನ್ನೀರ್ ಕಂಡಂಗೆ ಆಗುತ್ತೆ. ಆ ಥರ ಒಂದು ಟೇಸ್ಟಿ ಭಾರಿ ಮಸ್ತ್ ಆಗುತ್ತೆ ಫ್ರೆಂಡ್ಸ್. ಅದನ್ನು ಕೂಡ ನಾನು ನಿಮ್ಗೆ ಯಾವ ಥರ ಮಾಡೋದು ಅನ್ನೋದು ಕೂಡ ತೋರಿಸ್ತೀನಿ. ಇದ್ರೊಳಗೆ ನಾವು ಅದೇ ಪಲ್ಯ ಮಾಡಬೇಕ್ರಿ, ತುಂಬಾ ಚೆನ್ನಾಗಾಗುತ್ತೆ. ಪನ್ನೀರ್ ಕೂಡ ಇದ್ದರೆ ನಡೆಯುತ್ತೆ. ನನ್ನ ಹತ್ರ ಆಲೂಗಡ್ಡೆ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಮಾಡಿದ್ದೆ. ನಾನು ಯಾವ ಥರ ಮಾಡೋದು ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಎಂಟು ನಿಮಿಷದ ವಿಡಿಯೋ ಆದ ಫ್ರೆಂಡ್ಸ್. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿದರೆ ತುಂಬ ಚೆನ್ನಾಗಿ ಇರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗೆ ಅವರಿಗೆ ಮಾಡಿಕೊಡ್ಬೋದು. ಇವಾಗ ಲಟ್ಟಿಸಾಕತ್ತೀನಿ ರೀ ಯಾವ ಥರ ಅನ್ನೋದು. ಎಷ್ಟು ಚೆನ್ನಾಗಿ ಆಗ್ತಾವಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ಸ್ಮೂತಿಯಾಗಿ, ಯಾಕಂದರೆ ಇದು ಕೂಡ ನಾನು ಊರಲ್ಲಿ ತಂದಿರುವ ಗೋಧಿ ಇದು. ಇಲ್ಲೇ ಅಂಗಡಿ ಒಳಗೆ ನಾ ಹಿಟ್ಟು ತೊಗೊಂಡಿಲ್ಲ ಫ್ರೆಂಡ್ಸ್. ಪ್ರತಿ ವರ್ಷವೂ ನಾನು ನಮ್ಮ ಅತ್ತೆಯವರು ಕೊಟ್ಟು ಕಳಿಸ್ತಾರೆ ರೀ ಊರಿಂದ ಚಪಾತಿ ಇದು ಗೋಧಿ. ಹಾಗಾಗಿಬಿಟ್ಟು ಅದೇ ನಾನು ಚಪಾತಿ ಮಾಡ್ತಾಯಿರ್ತೀನಿ ರೀ. ತುಂಬ ಸ್ಮೂತಿ ಅಂದರೆ ಸ್ಮೂತಿ ಆಗುತ್ತೆ. ನಿಮ್ಗೆ ಲಾಸ್ಟಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಯಿತು ಚಪಾತಿ ಅನ್ನೋದು ಕೂಡ. ಅಷ್ಟು ಚೆನ್ನಾಗಿ ಸ್ಮೂತಿಯಾಗಿ ಭಾರಿ ಮಸ್ತ್ ಆಗ್ತದೆ ಫ್ರೆಂಡ್ಸ್. ಇದು ನೋಡಿದರೆ ಕ್ಯಾರೆಟು ಮತ್ತು ಗೆಜ್ಜೆ ಇದು ಸೌತೆಕಾಯಿ ಚಪಾತಿ ಒಳಗೆ ತಿಂದರೆ ಎಷ್ಟು ಒಂಥರ ಬಾಯಲ್ಲಿಟ್ಟರೆ ಕರಗೋಗ್ಬೇಕು, ಆ ಥರ ಸಾಫ್ಟಾಗಿ ಭಾರಿ ಮಸ್ತ್ ಆತ ಫ್ರೆಂಡ್ಸ. ನೀವು ಕೂಡ ಟ್ರೈ ಮಾಡಿ. ಇವಾಗ ಒಂದು ಚಲಿ ಹಂಚು ಕಾಯಕ್ಕೆ ಬಿಟ್ಟೀನಿ ರೀ. ಇವಾಗ ಕಾಯ್ದ ನಂತರ ಹಾಕ್ತೀನಿ ರೀ. ನಾ ಇವಾಗ ಅದು ಹಾಕಿದ ನಂತರ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊತೀನಿ ರೀ. ನೋಡಿದರೆ ಇವಾಗ ತಿರ್ವಾಕ್ತೀನಿ ನೋಡಿರಿ. ಹಾಕಿದ ನಂತರ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು ನಿಮಗೂ ಕೂಡ ಮುಂದ್ಗಡೆಯಿಂದ ನಾನು ತೋರಿಸ್ತೀನಿ. ಕಲರ್ಫುಲ್ಲಾಗಿ ಭಾರಿ ಮಸ್ತ್ ಕಾಣಿಸ್ತಾವೆ ರೀ. ಈ ಥರ ನೀವು ಕೂಡ ಮಾಡಿ. ಇವಾಗ ಮತ್ತೊಂದು ಚಪಾತಿ ರೆಡಿ ಮಾಡಿ, ಆಲ್ರೆಡಿ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕೆ ಹಾಂ ಟೈಮ್ ಆಗಿತ್ತು ರೀ ಫ್ರೆಂಡ್ಸ್. ಹಂಗಾಗಿ ನಾನು ಪಟ ಪಟ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಆಗುತ್ತೆ ಅಂದ್ರೆ ಭಾರಿ ಮಸ್ತ್ ಆತಾವ ರೀ. ಅಂಗಡಿ ಒಳಗಿಂದ ತಂದಿದ್ದು ಏನೋ ಚಪಾತಿ ಏನು ಹಿಟ್ಟು ಏನು ನನಗೆ ಅಷ್ಟು ಇದಾಗಂಗಿಲ್ಲ. ಊರಿಂದ ನಮ್ಮ ಅತ್ತೆಯವರು ಕಳಿಸ್ತಾರೆ ರೀ, ಅದೇ ಚಪಾತಿನೇ ಮಾಡ್ತೀನಿ ರೀ ನಾನು. ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ. ಇದೇ ಥರನೂ ಮತ್ತು ನಾನು ಇನ್ನೊಂದು ಚಪಾತಿ ಕೂಡ ಲಟ್ಟಿಸ್ತಾ ಇದ್ದೀನಿ. ಆ ಕಡೆ ಬೇಯಿಸೋಕಿಟ್ಟೀನಿ ರೀ, ಈ ಕಡೆ ಮತ್ತು ಇನ್ನೊಂದು ಚಪಾತಿ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತೆಗೆದ್ಬಿಟ್ಟು ಮುಂದ್ಗಡೆ ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಆಯ್ತು ಅನ್ನೋದು.
ಈಗ ಇದೇ ಥರ ಎಲ್ಲ ಚಪಾತಿ ರೆಡಿ ಮಾಡ್ಕೊತೀನಿ ರೀ.
ಎಲ್ಲಷ್ಟು ರೆಡಿ ಮಾಡಿ ಇಟ್ಕೋತೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಪಾತಿ.
ಇವಾಗ ಒಂದು ಕಡಾಯಿಯೊಳಗೆ ನಾನು ಎಣ್ಣೆ ಹಾಕಿಬಿಟ್ಟು ಆ ಕಡೆ ಚಪಾತಿ ಸುಡ್ತಾ ಇದ್ದೇನೆ ರೀ. ಈ ಕಡೆ ಎಣ್ಣೆ ಕಾಯ್ದ ನಂತರ ನಾ ಏನು ಆಲೂಗಡ್ಡೆ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನಲ್ಲ ರೀ ಫ್ರೆಂಡ್ಸ್, ಅದನ್ನು ರೆಡಿ ಮಾಡ್ತಾ ಇದ್ದೇನೆ, ಫ್ರೈ ಮಾಡ್ಕೊತಾ ಇದ್ದೇನೆ ರೀ. ಆನಂತರ ತೋರಿಸ್ತೀನಿ ರೀ. ಪನ್ನೀರ್ ಕಂಡಂಗೆ ಆಗ್ತಾಯಿತ್ತು ನನಗಂತೂ ತುಂಬಾ ತುಂಬ ಅಂದರೆ ಚೆನ್ನಾಗಿ ಬಾಯಲ್ಲಿ ನೀರು ಬರ್ತಾಯಿತ್ತು ನೋಡಿ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ತುಂಬ ಭಾರಿ ಮಸ್ತಾಗಿತ್ತು ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಪನ್ನೀರ್ ಕಂಡಂಗೆ ಆಕತ್ತದ ನೋಡಿರಿ ಫ್ರೆಂಡ್ಸ. ಆಲೂಗಡ್ಡೆನೇ ಅಂತ ಅನ್ಸಂಗಿಲ್ಲ ನೋಡಿ, ಇದು ಅಷ್ಟು ಚೆನ್ನಾಗಿ ಆಗಿದೆ ನೋಡಿ ಫ್ರೆಂಡ್ಸ್. ಎಲ್ಲನೂ ಇದೇ ಥರ ಫ್ರೈ ಮಾಡಿಕೊಂಡು ನೋಡಿ, ಚಪಾತಿ ಕೂಡ ಎಷ್ಟು ಚೆನ್ನಾಗಾಗಿದೆ. ಹಾಗೆ ಆಲೂ ಪನ್ನೀರನ್ನೇ ಅನ್ಕೋಬೋದು ಫ್ರೆಂಡ್ಸ್, ಅಷ್ಟು ಮಸ್ತ್ ಕಾಣಕತ್ತ ನೋಡಿರಿ. ಎಲ್ಲನೂ ಮಸಾಲೆ ಒಳಗೆ ನಾನು ಫ್ರೈ ಮಾಡಿಕೊಂಡು ಇವಾಗ ತೆಗೆದು ಅದೇ ಎಣ್ಣೆಯಲ್ಲಿ ನಾನು ಇವಾಗ ಈರುಳ್ಳಿ ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಫ್ರೈ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಳ್ತಾ ಇದ್ದೀನಿ ರೀ. ಟೊಮೆಟೊ ಹಾಕಿದ್ರೆ ತಿನ್ನಲ್ಲ ರೀ ನನ್ನ ಮಕ್ಳು, ಹಂಗಾಗಿಬಿಟ್ಟು ಒಂದು ಸ್ವಲ್ಪ ಟೊಮೆಟೊ ಕೆಚಪ್ಪು ಮತ್ತು ಖಾರ ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆನಂತರ ಇವೇನು ಆಲೂಗಡ್ಡೆನ ಕರ್ದಿದ್ನಲ್ಲ ಫ್ರೆಂಡ್ಸ್, ಈ ಥರ ಪಲ್ಯ ರೆಡಿ ಮಾಡಿದ್ದೆ ನೋಡಿ ಫ್ರೆಂಡ್ಸ್. ಇವಾಗ ಚಪಾತಿ ಜೊತೆ ನೋಡಿದರೆ ಬಾಯಲ್ಲಿ ನೀರು ಬರ್ತಾಯಿದೆ. ನಿಮಗೂ ಕೂಡ ಹೇಗೆ ಅನಿಸಿತು ಅನ್ನೋದು ಕಮೆಂಟ್ಸಲ್ಲಿ ತಿಳಿಸ್ರಿ. ಹಾಗೆ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸ್ರಿ, ತುಂಬಾ ಖುಷಿ ಆಗುತ್ತೆ. ನಿಮ್ಮ ನಿಮ್ಮ ಕಮೆಂಟ್ಸ್ಗಾಗಿ ಕಾಯ್ತಾ ಇರ್ತೀನಿ ಫ್ರೆಂಡ್ಸ್.